ಬನ್ನಿ ಸ್ನೇಹಿತರೆ,
ಎಲ್ಲರೂ ಹೋಗೋಣ. ತುಂಬಾ ಅಂದ್ರೆ ಡೌನ್ ನಾವು ಹೋಗ್ಬೇಕಾಗಿರೋದು ನೋಡಿ.
ಹುಡುಗಿ ಇದು ಚುಟ್ಕಿ.
ಚುಟ್ಕಿ ಕೂಡ ಬಂದಿದ್ದಾಳೆ. ಅವಳು ನೋಡಿ ಹಿಂದೆ ಛತ್ರಿ ಹಾಕೊಂಡಿರೋರು.
ನಿಲ್ಸ್ಬಿಟ್ಟು ಮಾಡಿಸ್ಬಿಡಕ ಬರಕ.
ಸ್ನಾನ ಮಾಡಿಸ್ತಿದ್ದೀರಾ? ಇಲ್ಲಿ ಹೇಳುದು ಕೇಳಿ, ಇವ್ರಿಬ್ರು ಡಾನ್ಸ್ ಎಲ್ಲ ಮಾಡ್ತಾರಲ್ವಾ, ಕೊರಿಯೋಗ್ರಫಿ ಅದು ಯಾರಿಗೂ ಗೊತ್ತಿಲ್ಲ.
ಮಾಡ್ತವ್ರ ಗೈಸ್, ಬರೀ ಈ ತರ ಸ್ಟಂಟ್ ಮಾಡೋದೆ.
ಇಷ್ಟೇ.
ಗಾಯ್ಸ್, ಅಲ್ಲಿ ವ್ಲಾಗ್ ಮಾಡಕ್ ಆಗಿಲ್ಲ, ಯಾಕಂದ್ರೆ ನಿಂತ್ಕೊಳಕ್ ಸಹ ಆಯ್ತಾ ಇರ್ಲಿಲ್ಲ.
ಗಾಡಿ ತಳ್ಕೊ ಬಂದಿದೆ ಹೆಚ್ಚೆಚ್ಚು. Hi guys, welcome back to my channel. ನಾನು ನಿಮ್ಮ ಸ್ನೇಹಿತ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಗುಂಡು, ಇವಾಗ ನಾವು ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡೋಕ್ಕಿಂತ ಮುಂಚೆ ಗುಂಡುಗೆ ಸ್ನಾನ ಮಾಡ್ಕೊ ಬರೋಕ್ಕೆ ಅಂತ ಕರ್ಕೊಂಬರಕ್ಕೂ ಸಾರಿ ಗುಂಡಿಗೆ ಸ್ನಾನ ಮಾಡ್ಸೋಕೆ ಹೋಗಿದ್ವಿ. ಹೇಗಿತ್ತು ಅಂತ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ ಗಾಯ್ಸ್. ಹಾಯ್ ಗಾಯ್ಸ್, ಇವಾಗ ನಾವು ನೀರ ಹತ್ರ ಗುಂಡುನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಗುಂಡುಗೆ ಹಂಗೆ ಒಂದು ಟ್ರಿಪ್ ಸ್ನಾನ ಮಾಡ್ಸೋಣ ಅಂತ ಇಲ್ಲಿ ಬಂದು ಫುಲ್ಲು ಆಟ ಆಡಿ ಕೊಳೆ ಮಾಡ್ಕೊಂಡಿದ್ದಾನೆ. ಮುಖ ಮೂತಿ ಎಲ್ಲ ನೀಟಾಗಿ ಎಲ್ಲ ಮಚ್ಕೊಂಡ್ಬಿಟ್ಟು ಕೊಳೆ ಮಾಡ್ಕೊಂಡಿದ್ದಾನೆ. ನಾನು ನೋಡಿ ಹೆಂಗಿದ್ದೀನಿ, ಫುಲ್ಲು ಖುಷಿ ಆಗ್ತಾನೆ ನನ್ನ ಪ್ರಕಾರ. ಇದೆಲ್ಲ ನಿಮಗೆ ತೋರಿಸಿದ್ದೀನಿ ಗೈಸ್ ಇಲ್ಲಿ ನನ್ನ ವ್ಲಾಗಲ್ಲಿ, ಹಳೆ ವ್ಲಾಗಲ್ಲೆಲ್ಲ ನೋಡಿ ಗೊತ್ತಾಗುತ್ತೆ. ಒಂಥರ ಇಲ್ಲಿ ಈ ವೆದರಲ್ಲಿ ಅಂದರೆ ಮಳೆ ಇದ್ರಲ್ಲಿ ಬಂದಾಗ ಇಲ್ಲಿ ನೀರು ಅದು ಇದು ಎಲ್ಲ ಚೆನ್ನಾಗಿರುತ್ತೆ, ಆಟ ಆಡೋಕೆ ಚೆನ್ನಾಗಿರುತ್ತೆ, ಒಂಥರ ಖುಷಿ ಆಗುತ್ತೆ ಇಲ್ಲಿ ಬರೋದಕ್ಕೆ. ಆದರೆ ಜಾರುತ್ತೆ, ಹುಷಾರಾಗಿ ಓಡಾಡ್ಬೇಕು ಗೈಸ್. ತುಂಬ ಅಂದರೆ ಡೌನ್ ನಾವು ಹೋಗ್ಬೇಕಾಗಿರೋದು ನೋಡಿ. ಅಲ್ಲಿ ಅಪ್ಪಿಂದ ಬಂದಿದ್ದು ನಾನು, ಹುಷಾರಾಗಿ ಇಳಿಬೇಕಿಲ್ಲಿ. ಏ ನೋಡಿ ಗೈಸ್, ಗುಂಡು ಅಲ್ಲಿದ್ದಾನೆ. ನೋಡಿ ಚುಟ್ಕಿ ಕೂಡ ಬಂದಿದ್ದಾನೆ.
ಹುಡುಗಿ ಇದು ಚುಟ್ಕಿ.
ಚುಟ್ಕಿ ಕೂಡ ಬಂದಿದ್ದಾಳೆ. ಆದ್ರೆ ಅವಳನ್ನ ಸ್ನಾನ ಮಾಡ್ಸಲ್ಲ, ಅವಳು ಚಿಕ್ಕೋಳು.
ಇದು ಚುಟ್ಕಿ, ಇದು ಚುಟ್ಕ.
ಚುಟ್ಕನ್ ಫೇವ್ರೇಟ್.
ಏ ಅದು ನೀರಲ್ಲಿ ಆಟಾಡ್ತೈತೆ ಕೈ ಹಿಂಗೆ. ಆಡೋಣ ಬಾ, ಇಲ್ ಬಾ, ಇಲ್ ಬಾ, ಅಳ್ಬೇಡ ಬಾ, ಇಲ್ ಬಾ. ಬಲೆ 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 ಬಲೆ.
ಆದ್ರೂ ಅವಾಗಿಗಿನ ಇವಾಗ ನೀರ್ ಸ್ವಲ್ಪ ಕಮ್ಮಿನೇ ಅಲ್ವಾ?
ಹೌದು, ಕಟ್ಬೇಕಿಲ್ಲ ಅಕ್ಕ, ಕಟ್ಟೋಣ ಅಕ್ಕ, ಕಟ್ಟೆ ಕಟ್ಟೋಣ, ಚೆನ್ನಾಗಾಗುತ್ತೆ, ನೀರ್ ಬರುತ್ತೆ.
ಹಾ ಹಾ ಹಾ
ಎಲ್ ಕಟ್ತೀಯಾ?
ಹಿಂಗ್ ಕಟ್ ಕಟ್ಟ ಆಗುತ್ತೆ.
ಅದೇ ಒಂದ್ಸಲ ಕಟ್ಟಿದ್ವಲ್ಲ, ಇಲ್ಲೆಲ್ಲ ಕಲ್ಲಿಟ್ಮೇಲೆ ಜಾಸ್ತಿ ನೀರ್ ಬಂತಲ್ಲ.
ಆ ಗುಂಡು
ಅವಳು ನೋಡಿ ಹಿಂದೆ ಛತ್ರಿ ಹಾಕೊಂಡಿರೋರು.
ನಿಲ್ಸ್ಬಿಟ್ಟು ಮಾಡಿಸ್ಬಿಡಕ ಬರಕ.
ಹ್ಮ್
ನಾನು ಮುಂದೆ ಬಿಟ್ಟಿದ್ದೀನಿ.
ನನ್ನ ಎಳ್ಕೊಂಡು ಓಡೋಗ್ಬಿಡ್ತಾರೆ.
ನೋಡಿ ಗೈಸ್, ಸ್ನಾನ.
ಹ್ಞೂ
ಏ ಅವನು ನೀರ್ ನೋಡ್ಲಿ, ಅವನು ಪ್ರವಾಸಿಗರ ತಾಣ.
ಮಾಲು ಅಕ್ಕ ಏನ್ ಮಾಡ್ತಿದ್ದೀರಾ? ಮಾಲು ಅಕ್ಕ ಸ್ನಾನ ಮಾಡಿಸ್ತಿದ್ದೀರಾ?
ಹಾ ಏ
ಅಲ್ಲಿ ಹಿಂದೆ ಏನಿದೆ ನೋಡಿ, ಇದು ಚುಡ್
ಹಿಂದೆ ಚುಟ್ಕಿ ಇದ್ದಾಳೆ. ಚುಟ್ಕಿ ಪ ಏ ನೀರಲ್ಲಿ ಎಗ್ರಿಗಿಬ್ರು ಹೊರ್ಟೋಗ್ಬಿಡ್ತಾಳು.
ಚೆನ್ನಾಗಿ ಸ್ನಾನ ಮಾಡಿಸಿ ಚೆನ್ನಾಗಿ. ಗೈಸ್, ಯಾವ ತರ ನಾಯನ್ನು ಸ್ನಾನ ಮಾಡಿಸ್ತಾರೆ ಅಂತ
ನೋಡಿ ಗುಂಡು ಈಗ ಹ್ಮ್ ಅಲ್ಲೆಲ್ಲ ಸ್ವಲ್ಪ
ಇಲ್ಲಿ ನೋಡಿ. ಹೇಳಿ ಅಮ್ಮ, ಹೋಗುತ್ತೆ ನೋಡಿ.
ಉದ್ರೋಗುತ್ತೆ ಇದು ಸ್ವಲ್ಪ.
ಹಾಯ್ ಚುಡ್ಕಿ, ಏನ್ ಮಾಡ್ತಿದ್ಯಾ ಚುಡ್ಕಿ?
ಜಗ್ಗ ಕೊಡೆಯಮ್ಮ ಜಗ್ಗು.
ಹ್ಮ್ ಜಗ್ಗಿದ್ರೆ ನೀಟಾಗಿ ಮಾಡ್ತಾರೆ.
ಹಾಯ್, ಏನ್ ಮಾಡ್ತಿದೀಯಾ? ಒಂದು ನಾಯನ್ನು ಸ್ನಾನ ಮಾಡಿಸ್ಲಿಕ್ಕೆ ಮೂರ್ ಜನ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ ಗೈಸ್.
ಏ ಬಾ ಮಗ್ಳೇ ಈ ಕಡೆ. ಅಮ್ಮ
ಇಲ್ಲಿ ನಮ್ಮಮ್ಮ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ಹಾ ಹಂಗೆ ಇರ್ಲಿ ಅದೇ.
ಎಷ್ಟ್ ನೀಟಾಗಿ ಸ್ನಾನ ಮಾಡಿಸ್ಕೋತಾರೆ.
ಓಕೆ, ಇವಾಗ ನೋಡಿದ್ರಲ್ಲ, ಬನ್ನಿ ಗುಂಡುನ ಸ್ನಾನ ಮಾಡಿಸ್ಬಿಟ್ಟು ಒಳಗಡೆ ಬಿಟ್ಟಿದ್ವಿ ಗೈಸ್. ಇಲ್ಲಿ ಸ್ವಲ್ಪ ಮಳೆ ಬರ್ತಿದೆ, ಅವನು ಸ್ವಲ್ಪ ಎಲ್ಲ ನೀಟಾಗಿ ಒರೆಸಿ ಒಳಗಡೆ ಇಟ್ಟಿದ್ದೀವಿ ನೋಡಿ. ಗುಂಡು ಅಲ್ಲಿದ್ದಾನೆ, ಕೂಡಾಕಿದೀವಿ ಅಂತ ನೋಡಿ. ಗುಂಡು ಇಲ್ಲಿದ್ದಾನೆ, ಕಟಾಕಿದೀವಿ ಅಂತ ಅಳ್ತಾ ಇದ್ದಾನೆ. ಇಲ್ಲಿ ಪುಟಾಣಿಗಳು ಇಲ್ಲೇ ಇದ್ದಾರೆ. ಕೂಡಾಕಲ್ಲ ಅವನ್ನ ಜಾಸ್ತಿ, ಏನಕ್ಕಂದ್ರೆ ಸ್ವಲ್ಪ ಈಚೆ ಬಿಟ್ರೆ ಗಲೀಜಾಯ್ತಾನೆ. ಇವಾಗ ತಾನೇ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡ್ಬಂದ್ವಿ, ಒಣಗ್ಲಿ ಅಂತ ಇಲ್ಲಿ ಬಿಟ್ಟಿದೀವಿ. ಇವಾಗ ನಾವು ಈಶ್ವರ ಮಂಗಲ ಅಂತ ಇಲ್ಲಿ ಒಂದು ಪ್ಲೇಸು, ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ಏನಾದರೂ ತಿನ್ನೋದಕ್ಕೆ ಸ್ನ್ಯಾಕ್ಸ್ ತೊಗೊಂಬರೋಣ ಅಂತ ಹೋಗ್ತಿದೀವಿ ಗೈಸ್. ಅಲ್ಲಿ ಏನೇನು ಸಿಗುತ್ತೆ, ಏನೇನು ಇರುತ್ತೆ ಅನ್ನೋದನ್ನ ನಿಮಗೆ ಈ ಕಂಪ್ಲೀಟ್ ವ್ಲಾಗಲ್ಲಿ ಇರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಇವಾಗ ಈಶ್ವರ ಮಂಗಳಗೆ ಹೋಗ್ತಿದೀವಿ ಗೈಸ್. ಅಲ್ಲಿ ಏನೇನು ಸಿಗುತ್ತೆ, ಯಾವ್ಯಾವ ಥರ ಇಲ್ಲಿ ಫುಡ್ಡುಗಳು, ಒಂದು ಚೆನ್ನಾಗಿರುತ್ತೆ. ಮಲ್ಪು ಮಾಲ್ಪುರಿ ಅಂತ ಒಂದು ಬರುತ್ತೆ, ಇಷ್ಟ ನನಗೆ. ನಮ್ಮ ಅಕ್ಕನೂ ಜಾಸ್ತಿ ತರ್ತಾ ಇರ್ತಾರೆ. ನಮ್ಮ ಅಕ್ಕನಿಂದ ಅದು ನನಗೆ ಒಂದು ಸ್ವಲ್ಪ ಕಜ್ಜಾಯ ಟೈಪ್ ಇರುತ್ತೆ ನಮ್ಮ ಕಡೆ, ಸ್ವಲ್ಪ ಕಜ್ಜಾಯ ಅದೇ ಥರ ಮಾಡೋದು ಚೆನ್ನಾಗಿರುತ್ತೆ ಒಂಥರ, ಜಾಸ್ತಿ ಸ್ವೀಟು ಇರಲ್ಲ.
ಬನ್ನಿ.
ಹೋಗೋಣ, ಇವ್ರೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಇವ್ರದ್ದು ಯಾವಾಗೂ ಕಿತಾಡ್ತಾ ಇರ್ತಾರೆ ಇವರೆಲ್ಲ.
ಇಲ್ಲ, ಒಂದು ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಏಯ್ ಬೇಡ ಬೇಡಮ್ಮ, ಮೂಳೆ ಗಿಳೆ ಮುರ್ಕೊಂಡ್ಬಿಟ್ಟು ಯಾ
ಇವ್ರೇನೋ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತವ್ರ ಗೈಸ್, ಬರೀ ಈ ಥರ ಸ್ಟಂಟ್ ಮಾಡೋದೆ.
ಇಷ್ಟೇ ಅಕ್ಕ ಏನಕ್ಕಂಗೆ
ಸಣ್ಣಗೆ ಬುದ್ಧಿ ಹೇಳಿ ಗೈಸ್, ಆ ಥರ ಎಲ್ಲ ಸ್ಟಂಟ್ ಮಾಡಬೇಡ ಅಂತ ಎಲ್ಲರೂ
ಇವ್ರಿಬ್ರು ಎತ್ತಿ ಬಿಸಾಕ್.
ಅಕ್ಕ ಎಂತಲ್ಲ ಬಿಡಿ
ಕಮೆಂಟಲ್ಲಿ ತಿಳಿಸಿ. ಸಣ್ಣ ಯಾವಾಗಲೂ ಸ್ಟಂಟ್ಗಳು ಮಾಡ್ತಾ ಇರ್ತಾಳೆ, ಹೆಣ್ಮಕ್ಳು ಹುಷಾರಾಗಿರ್ಬೇಕು.
ಅಲ್ವಾ? ಏನ್ ಗೊತ್ತಾ ಗೈಸ್, ಆದ್ರೆ ನಂಗೆ ಸ್ಟಂಟ್ ಮಾಡೋದ್ರಲ್ಲೇನೋ ಒಂಥರ ಮಜಾ ಗೈಸ್. ಅಂದ್ರೆ ನೀವು ನೀವು ಏನಾದ್ರು ಕಂಡುಹಿಡಿಬೇಕು, ಹಿಂಗೆಲ್ಲ ಎತ್ತೆತ್ತಿ ಬಿಸಾಕ್ಬೇಕು ಅಂತೆಲ್ಲ ಆಸೆ.
ಎತ್ತೆತ್ ಬಿಸಾಕ್ಬೇಕು ನನ್ನ ತಮ್ಮನ ಎತ್ ಬಿಸಾಕ್ಬಿಡು.
ಇವರನ್ನು ಎತ್ಬಿಡ್ತೀನಿ ನಾನು.
ನಿಮ್ಮ ಅಕ್ಕನೇ ಬಿಸಾಕು, ಅವ್ರ ಅಕ್ಕನೇ ಬಿಸಾಕಿ ಬಿಸಾಕಿ ಅವ್ರ ಅಕ್ಕ ಸಣ್ಣ ಆಗ್ಬಿಟ್ಟವ್ರೆ.
ಇಲ್ಲಿ ನೋಡಿ, ಕೇಳಿ ಮಲಕ ಇಲ್ಲಿ ಹೇಳುದು ಕೇಳಿ, ಇವರಿಬ್ರು ಡಾನ್ಸ್ ಎಲ್ಲ ಮಾಡ್ತಾರಲ್ವಾ, ಕೊರಿಯೋಗ್ರಫಿ ಅದು
ಒಬ್ಬ ಕತ್ತೆಲ್ಲ
ಜನ ಹತ್ತು ನೋಡ್ತದೆ ನೋಡು.
ಯಾರಿಗೂ ಗೊತ್ತಿಲ್ಲ, ನಾನೇ ಕೊರಿಯೋಗ್ರಫಿ ಮಾಡ್ತಿರೋದು ಗೈಸ್.
ಬಾ
ಅಕ್ಕನಿಗೆ ಜಯವಾಗಲಿ.
ನೀವು ಡ್ಯಾನ್ಸ್ ಆಡ್ತಿರಲ್ಲ, ಅದು ಕೊರಿಯೋಗ್ರಾಫ್ ಮಾಡೋದು ಧನ್ಯ ಅಂತೆ.
ನನ್ನ ನೆನ್ಪು ಇಲ್ಲ ನೋಡಿ ಅಕ್ಕ, ಅಕ್ಕ ಇಲ್ಲಿ ನೋಡಿ, ಎಷ್ಟು ಸ್ಟ್ರೆಂತ್
ಸಿ ಸಿ ಎಲ್ ಜಯವಾಗ್ಲಿ ಅಂತ ಬೀಳ್ತಾರೆ ಟೈಮಲ್ಲಿ ಬಾಯ್.
ಇಲ್ಲ ಇಲ್ಲ
ಆಯ್ತು.
ಎತ್ತುತ್ತಾರಲ್ಲ ನಿಮ್ಮ ಅಕ್ಕ ಸಣ್ಣ ಅವ್ರೆ, ಸ್ಟ್ರಾಂಗ್ ಅವ್ರೆ ಅಲ್ವಾ ಅಕ್ಕ?
ಅವ್ರು ಕಷ್ಟಪಟ್ಟು ಅವಳನ್ನ ಹಿಂಗೆ ಎತ್ತಿ ಹಿಂಗೆ ಬಿಸಾಕ್ತೀವಿ.
ಹೌದು, ಬಿಸ್ ಅವಳು ಫೋನ್ ಬಿಸಾಕ್ದಲ್ಲ.
ಪಾಪ.
ಹ್ಮ್
ನೋಡಿ, ಅವಳಿಗೆ ಎತ್ತಾಗ ಬೀಸಿ.
ಅಮ್ಮ ಟೀ ಮಾಡ್ತಾ ಇದ್ದಾರೆ guys.
Three sixty degree protection ಹಾಕಿದ್ದಾರೆ ಮಮ್ಮಿ.
Tea ಕುಡ್ದು ಇವಾಗ ಈಶ್ವರ ಮಂಗಲಗೆ ಹೋಗ್ತಾ ಇದೀವಿ. ಈ ಊರಿನ ಸ್ಪೆಷಲು ಏನೇನು ಚೆನ್ನಾಗಿ ಎಲ್ಲೇ ಏನೇನು ಸಿಗುತ್ತೆ ಇಲ್ಲಿ, ಬೇರೆ ವೆರೈಟಿ ತಿಂಡಿ ಅಂತ ನಾವು ತೋರಿಸ್ತೀವಿ.
ಬನ್ನಿ ಹೋಗೋಣ,
ತಿಂದು ತೋರಿಸ್ತೀವಿ, ಹೋಗೋಣ, ತಿಂದು ತೋರಿಸ್ತೀವಿ.
ಬನ್ನಿ ನೀವು ಕೂಡ,
ಬನ್ನಿ ಸ್ನೇಹಿತರೆ,
ಎಲ್ಲರೂ ಹೋಗೋಣ.
ಎಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ
ಎಲ್ಲಿಗೆ ಹೋಗ್ತಿದೀವಿ?
ಚಿನ್ನೀಗ ತಿಂಡಿ ತಿನ್ನೋಣ,
ಈಶ್ವರ ಮಂಗಳಕ್ಕೆ.
ಈಶ್ವರ ಮಂಗಳಕ್ಕೆ.
ಚಿನ್ ತಿಂಡಿ ತಿನ್ನೋಣ.
ಡೋರಾ ಡೋರಾ ಯಾರ್ಯಾರು ನೋಡ್ತೀರಾ ಗೈಸ್? ಧನ್ಯ ಡೋರಾ ನೋಡಲ್ಲ, ಅದಕ್ಕೆ ಡೋರಾ ಬರಲ್ಲ. ಸಾನು ನೋಡ್ತಾಳೆ ಗೈಸ್. ನಾ ನಾನು ನನ್ನ ತಮ್ಮ ಯಾವಾಗ್ಲೂ ನೋಡ್ತಾ ಇದ್ವಿ ಡೋರಾನ.
ಚಿಕ್ಕ ವಯಸ್ಸಲ್ಲಿ ನೋಡ್ತಿದ್ದೆ. ಇಲ್ವಾ?
ಡೋರಾ ನಮ್ಮ ಫೇವ್ರೆಟ್ ಅದು ಗೊಂಬೆ.
ರಸ್ಕ್ ರಸ್ಕ್ ರಸ್ಕೂರ್
ಯಾವಾಗ್ಲೂ ಅದು ಬಂದ್ರೆ ಸಾಕು ಹಾಕೊಂಡು ನೋಡ್ತಾ ಇದ್ವಿ.
ರಸ್ಕೂರ್ ಮಗ
ಓಕೆ ಗೈಸ್, ನೋಡ್ತಾ ಇರಿ ಹೀಗೆ. ನಾವು
ಉದಯ ನ್ಯೂಸ್.
ಡಿಫ್ರೆಂಟ್ ಡಿಫ್ರೆಂಟ್ ಟೀ. ನನಗೆ ಬ್ಲ್ಯಾಕ್ ಟೀ, ಅವರಿಗೆ ವೈಟ್ ಕಲರ್ ಟೀ.
ಸಾಕು ಸಾಕು, ಜಾಸ್ತಿನೇ ಆಯ್ತು. Thank you ಅಮ್ಮ. ಅಮ್ಮ ಟೀ ಕೊಟ್ಟಿದ್ದಾರೆ,
ಬಾಯ್.
ಅಮ್ಮ ಟೀ ಕೊಟ್ಟಿದ್ದಾರೆ ಗೈಸ್. ಬಿಸಿ ಬಿಸಿ. ಇವಾಗ ತಾನೇ ಸ್ನಾನ ಮಾಡ್ಕೊಂಡ್ ಬಂದ್ವಿ. ವೆದರ್ ಸ್ವಲ್ಪ ಕೋಲ್ಡ್ ಆಗಿದೆ, ರಸ್ಕ್ ಇದೆ, ಹಚ್ಕೊಂಡು ತಿಂತೀವಿ.
ಅಯ್ಯಯ್ಯೋ,
ಈಶ್ವರ ಮಂಗಳಕ್ಕೆ ಹೋದಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ಲಸ್ಸಿ
ಯಾರ್ಯಾರು ಹೋಗ್ತೀವಿ, ಹೇಗೆ ಹೋಗ್ತೀವಿ ಅನ್ನೋದನ್ನ ಕಮೆಂಟ್ ಅಲ್ಲ ಕಮೆಂಟ್ ಮಾಡಿ ಅಂತ ಇದ್ದೀನಿ. ಯಾರ್ಯಾರು ಹೋಗ್ತೀವಿ, ಹೇಗೆ ಹೋಗ್ತೀವಿ ಅನ್ನೋದನ್ನ ಕಂಪ್ಲೀಟ್ ಬ್ಲಾಗ್ ನೋಡಿ.
ಆಗುತ್ತೆ, ಎರಡರಲ್ಲಿ ಅದ್ರ ಒಂದ್ ಗಾಡಿ.
Keep watching ಗಾಯ್ಸ್. ಇಲ್ಲಿ ಹತ್ತಿಸೋದೇ ಸಿಕ್ಕಾಪಟ್ಟೆ ಕಷ್ಟ ಆಯ್ತು ಗಾಯ್ಸ್. ಇವಾಗ ಈಶ್ವರ ಮಂಗಳಕ್ಕೆ ಹೋಗ್ತಾ ಇದೀವಿ. ಸಣ್ಣು ಮತ್ತೆ ಸಣ್ಣು ಅಕ್ಕ, ನಾನು ಮತ್ತೆ ನನ್ನ ತಮ್ಮ.
ಗಾಯ್ಸ್, ಅಲ್ಲಿ ವ್ಲಾಗ್ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ನಿಂತ್ಕೊಳಕ್ ಸಹ ಆಯ್ತಾ ಇರ್ಲಿಲ್ಲ,
ಗಾಡಿ ತಳ್ಕೊಂಡ್ ಬಂದಿದೆ ಹೆಚ್ಚೆಚ್ಚು. ನೋಡಿ, ಅವರಿಬ್ರು ಅಕ್ಕ ತಂಗಿರಿಬ್ರು ಒಟ್ಟಿಗೆ ಬರ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಮಳೆ ಅಲ್ವಾ ಗೈಸ್, ಅದಕ್ಕೆ ಸ್ವಲ್ಪ ಗಾಡಿ ಎಲ್ಲ ಓಡ್ಸೋದಿಕ್ ತುಂಬಾ ಕಷ್ಟ, ಸ್ಕಿಡ್ ಆಗ್ಬಿಡುತ್ತೆ.
ಕಷ್ಟ. ಇಲ್ಲಿ ನೋಡು ಗಂಗೆ,
ಓ, ಇದು ಗಂಗೆನಾ ಅದು?
ಗಂಗೆ ಅದೇ ತಾನೇ ಗಂಗೆ,
ಗಂಗೆ ಬಾಯ್. ಅದೇ ಗಂಗೆ.
ಗಂಗೆ ಅನ್ನೋ ಹುಳ ಅಂತೆ, ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ನೋಡಿದ್ದು.
ಗಂಗೆ
ಇಲ್ಲೆಲ್ಲ ಸ್ಕಿಡ್ ಆಗುತ್ತೆ.
ಏ ರಿಮಾ, ಗಾಡಿಲಿ
ಸಣ್ಣ ಮಶ್ರೂಮ್ ನೋಡ್ ಸಣ್ಣ ಇದ್ರೆ ಇದೆ
ಗಾಡಿಲಿ ಇದೈತೆ.
ಇದೈತೆ ಅಂದ್ರೆ
ಆ ಹೋಯ್ತು, ಕೋಲ್ ಐತೆ, ಕೋಲು.
ಕೋಲು ಸಿಗಾಕೊಂಡಿತ್ತ
ಅಂದ್ರೆ ಕೋಲ್ ಸೀದಾಕೊಂಡಿತ್ತಂತ.
ಹುಷಾರಮ್ಮ ಇಬ್ರು.
ಕಡ್ಡಿ.
ಇಲ್ಲಿ ಹೆಂಗೈತ್ ನೋಡಕ, ಜಾರುದ್ರೆ ಆಗಲ್ಲ ಇಲ್ಲಿ.
ಹ್ಮ್ ಸ್ವಲ್ಪ ಫುಲ್ಲು ಡೌನು. ಹೌದು, ನಿಲ್ಸಿದ್ರೆ ಹಿಂದೆ ಕೊಂಡೋಗ್ತದೆ. ಫುಲ್ಲು ಡೌನು ಗೈಸ್. ಯಪ್ಪ, ಮಳೆಗಾಲದಲ್ಲಿ ಹೆವಿ ಕಷ್ಟ ಇಲ್ಲೆಲ್ಲ ಗಾಡಿನ ತಗೊಂಡೋಗೋದಕ್ಕೆ. ಅದಕ್ಕೆ ಇಲ್ಲಿ ಆಲ್ಮೋಸ್ಟ್ ಜೀಪ್ಗಳು ಆ ಥರದ್ನ ಯೂಸ್ ಮಾಡ್ತಾರೆ. ಜೀಪ್ಗಳ ವೀಲ್ ಅಷ್ಟು ಇದಿರುತ್ತಲ್ವ ಚಿನ್ನು?
ಫೋರ್ ವೀಲು ತಿರುಗುತ್ತೆ ಅದಕ್ಕೆ, ನಾಲ್ಕು ವೀಲು ತಿರುಗುತ್ತಾಗ ಎಕ್ಸೈಟರ್ ಕೊಟ್ರೆ.
ಹ್ಮ್ ಕಾರ್ದು ಕಷ್ಟನಾ? ಕಾರ್
ಸ್ವಲ್ಪ
ಇವಾಗ ಹೈಪರ್ ಮಾರ್ಕೆಟ್ ಒಳಗೆ ಬಂದಿದ್ದೀವಿ ಗೈಸ್. ಈಶ್ವರ ಮಂಗಳದಲ್ಲಿ ಹೈಪರ್ ಮಾರ್ಕೆಟ್. ಪರ್ಚೇಸ್ ಧನ್ಯ ಅವರು ಏನೇನು ಪರ್ಚೇಸ್ ಮಾಡ್ತಾರೆ ಅಂತ ನೋಡೋಣ.
ಬನ್ನಿ, ಇಲ್ಲಿ ಎಂಟ್ರಿ
ಧನ್ಯ ಅವರು ಫುಲ್ಲು ಸರ್ಚ್ ಮಾಡ್ತಾ ಇದ್ದಾರೆ ನೋಡಿ ಎಲ್ಲಿ.
ಏ, ನಾನು ಇಲ್ಲಿಗೆ ಚೆನ್ನಾಗಿರುತ್ತ ಚೀಸ್ ಇಷ್ಟ.
ಮ್ಯಾಗಿ ಅಲ್ಲ ಬೇಕದು.
ಮ್ಯಾಗಿ.
ಇಲ್ಲ, ಇದೆ ಅಲ್ವಾ?
ಹಾಂ, ಇಲ್ಲಿದೆ.
ಬನ್ನಿ ಬನ್ನಿ. ಯಾವ್ದಕ್ಕ ಚೆನ್ನಾಗಿರೋದು?
ಇದಾ?
ಸಿಂಗಲ್ ಇರುತ್ತಲ್ಲ ಈ ಥರದ್ದು, ಡಬಲ್ ಇದೆ ಇದರಲ್ಲಿ.
ಇವ್ರದ್ದು ಪಾಸ್ತಾ.
ಸಿಂಗಲ್ ಇರೋದು ಇಲ್ಲ ಈ ಥರ ಇದೇನು ಡಬಲ್ ಇರೋದೇ ತಗೊಳ್ಳೋಣ ಬಿಡು.
ಬೋನ ಇಲ್ಲ.
ಎಷ್ಟು ತಗೊಳ್ಳೋಣ ಇದು?
ನಿಂಗೆ ಏನಾದ್ರು ಬೇಕು ತಗೋಪ್ಪ.
ಅಲ್ಲಪ್ಪ, ಏನೇನ್ ಬೇಕು?
ಏ ಮ್ಯಾಜಿಕ್ ಮಸಾಲಾನು ಇದೆ.
ಅಕ್ಕ, ನೀನ್ ಮ್ಯಾಗಿ ತಗೊಂಬಿಡಕ್ಕ, ನೀನ್ ಮ್ಯಾಗಿ ಮಾಡ್ತೀರ ಸಖತ್ತಾಗಿ.
ಹ್ಮ್ ಯಾವಾಗ ಮಾಡೋದು?
ನಿಮ್ ಫೇವ್ರೇಟ್ ಇಲ್ಲೇ ಇದೆ, ತಗೊಳ್ಳಿ.
ಖಾರ ಖಾರದ್ ಮಾಡಿ, ನಂಗೆ ಬೇಡ ಮ್ಯಾಗಿ.
ನನಗೆ ಬೇಡ ಬಿಡಿ.
ಯಾವ್ದು ಮ್ಯಾಗಿ ತಗೋಬೇಕು?
ಇದೆ
ಚಿಕ್ಕ ಚಿಕ್ಕದೇ ಎಷ್ಟೊಂದು ತಗೊಂಬಿಡು.
ಗಾಡಿ ಬೇಕು ಧನು,
ಬೇಡ ತಾನೆ?
ಬೇಡ ಚಿನ್ನು, ಚಿಕ್ಕ ಚಿಕ್ಕದು ಟೇಸ್ಟ್ ಬರಲ್ಲ, ಟೇಸ್ಟ್ ಬರಲ್ಲ.
ಅದನ್ನ ತಗೊಂಡ್ ತಗೊಂಡು
ಇದೇ ತಗೊಳ್ಳೋಣ.
ಎಷ್ಟಿದು? ಎಷ್ಟಿದೊಂದು?
ಗೊತ್ತಿಲ್ಲ.
ಮೂವತ್ತು ರೂಪಾಯಿ ಇದು.
ಹಾಂ, ಇದನ್ನೇ ಮೂರು ತಗೋ
ಸಾಕಾಯ್ತು.
ಸಾಕು.
ಅದಕ್ಕಿದ್ದು ಮಸಾಲ.
ಮಸಾಲ ಇದ್ರಲ್ಲೇ ಇದಲ್ಲ, ಸಾಕಾ? ಇನ್ನು ಬೇಕಾ?
ಚಿನ್ನು ಮ್ಯಾಗಿ ಮಸಿ ಇದು ಮ್ಯಾಜಿಕ್ ಮಸಾಲ ಬೇಕು, ಎರಡು ತಗೋ ಸಾಕು.
ಎಷ್ಟು? ಖಾರ ಖಾರ ಮಾಡ್ತಿಲ್ಲ, ಹಂಗ್ ಮಾಡು.
ಹ್ಞೂ, ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು.
ಆದ್ರೆ ಜಾಸ್ತಿ ಖಾರ ಮಾಡ್ಬೇಡ.
ಹ್ಞೂ ಫಸ್ಟ್ ಮ್ಯಾ ಏ ಬ್ಯಾಸ್ಕೆಟ್ ಏನಾದ್ರು ತಗೋಬೇಕಿತ್ತು.
ಅಲ್ಲ, ಐತ್ ನೋಡು ಸಣ್ಣ, ಎತ್ಕೋ ಅದು.
ಇಲ್ಲೇ ಇದೆ.
ಏನಪ್ಪ,
ನಾನು ನೋಡಿ ಎಲ್ಲಿ ನಿಂತೀನಿ.
ನೀನ್ ಬರೀ ಚಾಕ್ಲೇಟ್ ಹತ್ರನೇ ಇದೆ.
ಸಣ್ಣ ನೋಡಿ, ಸಣ್ಣ ಇಲ್ಲಿಂದ ಬಿಟ್ಟು ಬರ್ತಾನೆ
ಬರೀ ಚಾಕ್ಲೇಟ್ ಹತ್ರನೇ ಇರ್ತೀನಿ.
ತಗೋ.
ಇಲ್ಲ.
ನಾನು ಚಾಕ್ಲೇಟ್ ಹತ್ರನೇ ಇರ್ತೀನಿ ಅಪ್ಪ, ಯಾವಾಗ ನೋಡಿ. ತಗೊಳ್ಳಿ, ಇಟ್ಕೊಳ್ಳಿ.
ಹ್ಞೂ, ಲೈಟ್
ಮನೆಗೆ ತೆಗಿ ಅಂತ ನಾನು ಕರ್ಕೊಂಡ್ ಬಂದಿದ್ದೀನಿ, ನಿಮಗ್ ತೆಗಿ ಅಂತ ಅಲ್ಲ. ಫಸ್ಟ್ ಮನೆಗೆ ತಗೊಳ್ರಿ ಏನ್ ಬೇಕು ಅಂತ. ನಮ್ಮ ಮನೆಗೆ ನಾನು ಏನ್ ಬೇಕು ತಗೋತೀನಲ್ಲ, ಹಂಗೆ ನಿಮ್ಮ ಮನೆಗೆ ಏನೇನ್ ಬೇಕು, ಯಾರ್ಯಾರು ಏನೇನ್ ತಿಂತಾರೆ ನಿಂಗೆ ಗೊತ್ತಿರುತ್ತೆ. ಬಾ ಬೇಗ.
ಏ, ಅಕ್ಕನಿಗೆ ಗೊತ್ತಿರುತ್ತೆ, ನಂಗೆ ಗೊತ್ತಿರಲ್ಲ. ನಂಗೆ ಚಾಕ್ಲೇಟ್ ಬನ್ನಿ.
ಓ, ಇಷ್ಟೊಂದು ಚಾಕ್ಲೇಟ್ ಎಲ್ಲ ಬೇಡ ಕಣ್ರು, ಅಲ್ಲೆಲ್ಲ ಹಾಳಾಗುತ್ತೆ.
ಬರೀ ಸಣ್ಣಕ್ಕೆ ಸಣ್ಣನೇ ಸಣ್ಣ ನೋಡಿ ಗೈಸ್, ಇಷ್ಟು ತೊಗೊಂಡಿದ್ದೀವಿ. ಮನೆಗೆ ಬೇಕಾದ್ರೆ ಸ್ವಲ್ಪ ಥಿಂಗ್ಸು ಮತ್ತು ತಿನ್ನೋ ತಿನ್ನೋದಕ್ಕೆ ಸ್ನ್ಯಾಕ್ಸ್ನ ತೊಗೊಂಡಿದ್ದೀವಿ. ಇವಾಗ ಹೊರಡ್ತಾ ಇದೀವಿ ಗೈಸ್. ಇವ್ರು ನೋಡಿ ಹೊರಡ್ತೀವಿ ಅಂದ್ಬಿಟ್ಟು ಬರಲ್ಲ, ಅದಕ್ಕೆ ಮತ್ತೆ ರಿಟರ್ನ್ ಹೋಗ್ತೀವಿ ಗೈಸ್ ಅವ್ರನ್ನ ಕರ್ಕೊಂಬರೋದಕ್ಕೆ. ಹ್ಞೂ ಹಾಂ
ಇದು.
ಕಲ್ಪನಾ ಏ ಪಾಯ್ಸನ್ ಗಿಜನ್ ಇದ್ರೆ ನಾ ಇದು
ಓ, ಇದ್ರ ಏ ಐಡೆಕ್ಸ್ ಇಲ್ಲಿ ಪಾಯ್ಸನ್ ಹೆಂಗೆ?
ಹೆಸರು ಬರ್ದಿರ್ತಾರಲ್ಲ ನೋಡು, ಓಪನ್ ಏನು ಬರ್ದಿಲ್ಲ. ಚಿಲ್ ಚಿನು ಚಿಲ್ಲೀಸ್ ಅಂತ ಹಾಕೋರೆ.
ಯಾವ್ದು ತೋರಿಸಿ, ನಂಗೆ
ಏ, ಬೇರೆ ಟೇಸ್ಟ್ ಇದೆ ಬಾರ್ಗ.
ಟೇಸ್ಟ್ ನೋಡಿದ್ರ ಗಂಟ್ಲಿಗೆ ಸರಿ
ಏ ಅಯೋಡೆಕ್ಸು ವಿಕ್ಸ್ ಏನಾದ್ರು ಬೇಕಾ ಅಮ್ಮಂಗೆ?
ಹೋಗುವ.
ಇದನ್ನ ಡಿಕ್ಕಿಲ್ ಹಾಕೋಣ ಪಾಪ, ಹೋಗಿ ಇಟ್ಕೊಂಡ್ ಬರ್ಲಾ.
ಗಾಯ್ಸ್ ಇವಾಗ ಇಲ್ಲಿ ಹೋಗ್ಬಿಟ್ಟು ಬಂದ್ವಿ. ನಮಗೆ ಆಫರ್ ಬೇರೆ ಕೊಟ್ಟಿದ್ದಾರಂತೆ ಈ ಮಾಲಲ್ಲಿ, ಈ ಮಾರ್ಟಲ್ಲಿ ಆಫರ್ ಕೊಟ್ಟಿದ್ದಾರೆ.
ತೆಗಿಯಮ್ಮ ಡಿಕ್ಕಿ. ಗೈಸ್, ಫೈವ್ ರುಪೀಸ್ ಆಫರ್ ಕೊಟ್ಟಿದ್ದಾರೆ. ಫುಲ್ ಖುಷಿ ಆಯ್ತು. ಇನ್ಮೇಲಿಂದ ಇಲ್ಲೇ ಬರ್ತೀವಿ.
ಗೈಸ್ ನೋಡಿ, ಜಾಸ್ತಿ ಡ್ರೈವಿಂಗ್
ಏ ಎಲ್ಲರೂ ಒಂದ್ಸಲ ಹಿಂಗೆ ತಿರ್ಕೊಳ್ಳಿ ಸಚಿನು.
ಸಚಿನ್.
ಹ್ಮ್
ಹೊಡಿತೆ ನಿಜ. ಏ ಸಣ್ಣ ಇಲ್ಲಿ ಆಗಲ್ಲ.
ಹ್ಮ್ ಇವಾಗ
ಅದ್ರಲ್ಲಿ ಅರ್ಧ ಇದೇ ಬೇಕಾಗಲ್ಲ.
ನೋಡಿ ಗೈಸ್, ನೋಡಿ ಗೈಸ್, ಇವಾಗ ಅದೇ ಮಾಲ್ಪುರಿ ನಾನು ಹೇಳಿದ್ನಲ್ಲ, ಮಾಲ್ಪುರಿ ಆ ಥರ ಸ್ನ್ಯಾಕ್ಸ್ಗಳು ಅಲ್ಲಿ ಫ್ರೆಶ್ ಆಗಿರುತ್ತಂತೆ. ಇಲ್ಲೆಲ್ಲ ಬಂದು ಇಲ್ಲಿ ಇರಲಿಲ್ಲ, ಅಲ್ಲಿ ಚೆನ್ನಾಗಿರುತ್ತೆ. ಗೋಬಿ ಏನಾದರೂ ತಗೊಳ್ಳೋಣ ಅಂತ ಇವಾಗ ಬೇರೆ ಕಡೆ ಹೋಗ್ತಾ ಇದೀವಿ. ಇವಾಗ ಇಲ್ಲಿ ಮುಗೀತು, ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ ನಾವೆಲ್ಲರೂ ಕೂಡಿ ಒಂದಾಗಿ.
ಎಲ್ರು ಹೇಗಿದ್ದೀರಾ ಗಾಯ್ಸ್?
ನಮ್ಮ ಅಕ್ಕಂಗೆ ಗೋಬಿ ಗೈಸ್, ಗೋಬಿ ತಗೋಬೇಕು.
ಇದು ನಮ್ಮ ನಮ್ಮ ಈಶ್ವರ ಮಂಗಲದಲ್ಲಿದ್ದೀವಿ. ಈಶ್ವರ ಮಂಗಲ ಇದು.
ಈಶ್ವರ ಮಂಗಳ.
ಹ್ಮ್ ಹೌದು. ಮಲ್ಲಕ್ಕ ಹೇಗಿದೆ ಪೇಟೆ? ಮೇನ್ ಟೌನ್ ಇದು, ಇದು ಹೆವಿ ದೊಡ್ಡ ಟೌನ್ ಇದು. ಟ್ರಾಫಿಕ್ ಎಲ್ಲ ಜಾಸ್ತಿ ಇರುತ್ತೆ, ಸೊ ಸೈಡ್ ಬರ್ಬೇಕು ನೀವು, ರೋಡಲ್ಲೆಲ್ಲ ಹೋಗ್ಬಾರ್ದು, ಹೆವಿ ಟ್ರಾಫಿಕ್ ಇರುತ್ತೆ.
ನಿಮ್ ಕೈಲಿ ಅಮ್ಮ ದುಡ್ಡು ಕೊಳ್ಸಿ ಕೇಳ್ತಿದ್ರಲ್ಲ ಯಾಕೆ?
ಇದೇನು ಬೆಂಗಳೂರಾಗ ಇಷ್ಟು ಟ್ರಾಫಿಕ್ ಇರಕ್ಕಿರಪ್ಪ. ಬೆಂಗಳೂರು ಲೈಫ್ ಒಂದೊಂದ್ಸಲ ಬೇಜಾರಾಗ್ಬಿಡ್ತದೆ ಟ್ರಾಫಿಕ್ ನೋಡಿದಾಗ.
ಇಲ್ಲಿ ಏನು ಟ್ರಾಫಿಕ್ ಇರಲ್ಲ, ಎಲ್ಲಿ ಇಲ್ಲಿ ಇದೇನು ಟ್ರಾಫಿಕ್ ಇರಲ್ಲ.
ಎಸ್ ಓಕೆ, ಬನ್ನಿ ಗೈಸ್, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮರಮೈ ತರ್ಸ್ಕೊಳ್ಳೋಣ ನಾಳೆ. ಟೇಸ್ಟ್ ಏನ್ ಮಾಡೋಣ?
ಟೇಸ್ಟ್ ಬೇಕಾ? ಬೇಕಾ?
ಎಷ್ಟು ತಗೋತೀರಾ?
ಎಷ್ಟು ಬೇಕು? ಅರ್ಧ ಕೆಜಿ ಸಾಕಾ?
ಎಷ್ಟು ತಗೋಣ?
ಅರ್ಧ ಸಾಕಲ್ವಾ? ನಿಮ್ಗೆ ಎಷ್ಟು ಬೇಕಷ್ಟು.
ಅಮ್ಮನಿಗೆ ಏನು ಇಷ್ಟ ತಗೋ.
ಗೈಸ್ ಎಲ್ಲ ತಗೊಂಡು ಇವಾಗ ಹೊರಡ್ತಾ ಇದೀವಿ.
ಎಸ್,
ಎಲ್ಲ ತಗೊಂಡಿದೀವಿ. ಅಲ್ಲೂ ಒಂದು ಕವರ್ ಇದೆ, ಗೋಬಿ ಎಲ್ಲ ತಗೊಂಡಿದೀವಿ, ಚಿಕನ್ ತಗೊಂಡಿದೀವಿ, ಎಲ್ಲ ಡಿಕ್ಕಿಲಿ ಇಟ್ಟಿದೀವಿ.
ಡಿಕ್ಕಿಯಲ್ಲಿ ಐತೆ.
ಇವಾಗ ಮನೆಗೆ ಹೊರಡ್ತಾ ಇದೀವಿ ಗೈಸ್. ನಾನು ಇವಾಗ ಸಣ್ಣ ಜೊತೆ ಇದ್ದೀನಿ, ಧನ್ಯಾ ಮಂಜು ಜೊತೆ ಬರ್ತಾ ಇದ್ದಾರೆ.
ನಾವು ಮಾತ್ರ ಇಲ್ಲಿ ನ್ಯೂ ಒಂದು ಲ್ಯಾಂಗ್ವೇಜ್ ನ ಏನು ಪ್ರೊಡ್ಯೂಸ್ ಮಾಡಿದೀವಲ್ಲ ಅಕ್ಕ?
ಎಸ್ ಗಾಯ್ಸ್, ನಾವು ತುಂಬಾ ಚೆನ್ನಾಗಿ ಇಂಗ್ಲಿಷ್ನ ಮಾತಾಡ್ತೀವಿ.
ಎಸ್ ಗಾಯ್ಸ್, ಮಾತಾಡ್ತೀವಿ.
ಸೊ ಅದಕ್ಕೋಸ್ಕರ ನಾವು ಇವತ್ತು ಇಂಗ್ಲಿಷ್ ಮಾತಾಡ್ತಾ ಇದೀವಿ.
We are talking in American English with Kannada mix.
<laughs> ನಾವು ಕನ್ನಡನೇ ಈ ತರ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾ ಇದ್ದೀವಿ ಗಾಯ್ಸ್.
ಮಾತಾಡ್ತೀವಿ. ಹಾ ಹೌದು,
ಹೇಗಿದೆ ಅಲ್ವಾ? ನಾವು ಯಾಕೆ ಇಂಗ್ಲಿಷ್ನ ಮಾತಾಡ್ಬೇಕು, ಕನ್ನಡನೇ ಇಂಗ್ಲಿಷ್ ತರ ಮಾತಾಡ್ಬೋದು ಗೈಸ್.
ಇಂಗ್ಲಿಷ್ ತರ ಮಾತಾಡ್ಬೋದು ಅಲ್ವಾ?
ನಾನು ಹಿಂಗೆ ನೋಡ್ತಾ ಇದ್ರೆ ಸನು ನನ್ನ ಬೀಳಿಸ್ಬೋದು ಗೈಸ್.
ಇಲ್ಲ ಬೀಳ್ಸಲ್ಲ ಗಾಯ್ಸ್.
ಓಕೆ ಗೈಸ್, ನಾನು ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಹೋದ್ಮೇಲೆ ಏನೇನ್ ತಂದಿದೀವಿ, ಎಷ್ಟು ತಂದಿದೀವಿ ಅಂತ.
ಅಕ್ಕ ಒಂದ್ ಚಾಲೆಂಜು, ಏನು ವರ್ಡ್ಸ್ ಇಂಗ್ಲಿಷ್ ಅಲ್ಲಿ ಯೂಸೇ ಮಾಡಬಾರ್ದು.
ಹ್ಮ್
ಈಗ ನೋಡಿ, use full Kannada
full Kannada use use ಅಂತ ಮಾತಾಡ ಪನಿಷ್ಮೆಂಟ್ ಏನಾದ್ರು
ಪನಿಷ್ಮೆಂಟ್ ಅಲ್ಲ, ತೊಂದರೆ ಅಲ್ಲ, ಏನು ಪನಿಷ್ಮೆಂಟ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳಿದ್ರಿ ನೀವು, ಶಿಕ್ಷೆ ಕೊಡಲಾಗಿದೆ.
ಶಿಕ್ಷೆ ಶಿಕ್ಷೆ ಕೊಡ್ತೀವಿ.
ಹಾ ಆಯ್ತು, ಇನ್ನು ಮುಂದೆ ನಾನು ಅಷ್ಟೇ.
ನಾನ್ ಕನ್ನಡ ಮಾತಾಡ್ತೀನಿ. ಅಯ್ಯೋ, ನಾನ್ ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿದ್ದಾಗ ನಂಗೆ ಅದೇ ಚಾಲೆಂಜ್ ಇದ್ದಿದ್ದು.
ಹೌದಾ?
ಎಷ್ಟು ಅನ್ಕ ಇಂಗ್ಲೀಷ್ ಮಾತಾಡ್ಬಿಡ್ತೀನಿ ನನಗೆ ಗೊತ್ತಿಲ್ಲ. ಅಂದ್ರೆ ಹಾ ಸರಿ, ನಾವು ಕನ್ನಡನೇ ಮಾತಾಡ್ತೀನಿ ಗಾಯ್ಸ್.
ಸರಿ, ಇವಾಗ ಹಂಗೆ ಮಾಡೋಣ. ಹಾ ಹಾ
ಬೇಡ ಬೇಡ ಗಾಯ್ ಜನಗಳೇ, ನನ್ನ ಪ್ರೀತಿಯ ಜನಗಳೇ, ನನ್ನ ಪ್ರೀತಿಯ ಜನಗಳೇ ಕೇಳಿ, ನಾವು ಇದನ್ನ ಬೇರೆ ವ್ಲಾಗಲ್ಲೇ ಮಾಡ್ ದಿನಚರಿ ವಿಡಿಯೋದಲ್ಲೇ ಮಾಡ್ತೀವಿ.
ಗಾಯ್ಸ್ ಅಲ್ಲ, ಜನಗಳೇ. ಹಾ ಹಾ
ಇದ್ರಲ್ಲಿ ಬೇಡ ಗಾಯ್ಸ್, ಬೇಡ ಗಾಯ್ಸ್, ಬೇಡ ಜನಗಳೇ.
ಜನಗಳೇ. ಹ್ಮ್
ಗಾಯ್ಸ್ ಮಾತಾಡ್ತೀನಿ ಇವಾಗ ನಾರ್ಮಲ್ ಆಗಿ, ಅದಕ್ಕೆ ಅಂತಾನೆ ಒಂದು ವ್ಲಾಗ್ ಮಾಡ್ತೀನಿ.
ಹಾ ಹ್ಮ್
ಇಂಗ್ಲೀಷ್ ಯೂಸ್ ಮಾಡಬಾರ್ದು,
ಚೆನ್ನಾಗೈತೆ ತಾನೇ ಇದು ಕಂಟೆಂಟು?
ಇಂಗ್ಲೀಷ್ ಯೂಸ್ ಮಾಡಬಾರ್ದು. ಕತ್ಲೆ ಇದೆ ಗೈಸ್, ಜಾಸ್ತಿ ಮಾತಾಡೋದಕ್ಕಾಗಲ್ಲ, ಜಾಸ್ತಿ ಏನೂ ಕಾಣಿಸೋದು ಇಲ್ಲ. ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Keep watching. ನೋಡಿ ಗೈಸ್ ಏನೇನ್ ತಂದಿದ್ದೀವಿ ಅಂತ.
ಬಿಲ್ಲು ತೋರ್ಸೋಣ.
ಅದೇ ಫೈವ್ ರುಪೀಸ್ ಡಿಸ್ಕೌಂಟ್ ಕೊಟ್ರಲ್ಲ,
ಸಾವಿರದ ನೂರು ರೂಪಾಯಿ ಇಲ್ಲಿ.
ಅದು ಮಾಮೂಲಿ ಮನೆಗೆ ಸ್ವಲ್ಪ ಚೂರು ರೇಷನು.
ಅದು ಆದ್ರೂ ಇದರಲ್ಲಿ ಕೆಲವು ಐಟಮ್ ಆಡ್ ಆಗಿಲ್ಲ, ಇದೆಲ್ಲ ಸಪ್ರೇಟ್ ಅಲ್ವಾ?
ಹಾ ಅಮ್ಮ ಅಮ್ಮ. ಇದು ಚಿಕನ್ ಚಿಕನ್ ಗಾರ್ಲಿಕ್, ಇದು ಚಿಕನ್ ಚಿಕನ್ ಗಾರ್ಲಿಕ್. ಇದು ತಿಂಡಿ ಮೊಸರು ತಗೊಂಡ್ವಿ ಗೈಸ್.
ನಿಮಗೆ
ಈ ಸೋಪು ಮಾಮೂಲಿ ಮನೆಗೆ ಬೇಕಾಗಿರೋ ಒಂಚೂರು ಐಟಮ್ಸು.
ಅಲ್ಲೇನು ಬರುತ್ತಮ್ಮ?
ತಿಂಡಿ ಏನೇನು ತಂದ್ವಿ ಅಂತ ನೋಡಿ. ಇದೊಂದು
ಅಮ್ಮ ಪಪ್ಪ ನಾನು ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ಹಿಡ್ಕೊಂಡು
ಈ ಬಿಸ್ಕೆಟು ಆ್ಯಂಡ್ ಇದೊಂದು ಇದೊಂದು ಇದು ಮಾಲ್ಪುರಿ.
ಎರಡು ಇಟ್ಕೊಳ್ತಿದ್ದಾರೆ ಪಪ್ಪ.
ಇಷ್ಟು ತಗೊಂಡ್ವಿ ಗೈಸ್.
ಸರಿ ಬರ್ಲೆ.
ಮ್ಯಾಗಿ ತಂದಿದ್ದೀವಿ, ಮ್ಯಾಗಿ ಮಾಡ್ಕೊಂಡು ತಿಂತೀವಿ. ಶೂ ಇದೊಂದು ಜ್ಯೂಸು ಇವಾಗ ಕುಡಿಯೋದಕ್ಕೆ. ಇದು ನೋಡಿ ಆಲ್ಪ್ಸ್ ಅವರ
ರೋಸ್ಮೇರಿ.
Rosemary water.
ಇಲ್ಲಿ ಕೋಳಿ ಐತೆ ಒಳಗೆ.
ಇದು ಯೂಸ್ ಇದೆಯಾ ಅಮ್ಮ? ಚೆನ್ನಾಗಿ ಬ ಆಗ್ತಿದ್ಯಾ ಇದು ಕೂದಲು ಹೇರು?
ಇಲ್ಲಿ ಗೋಬಿ ಗೋಬಿ
ಏ ಗೋಬಿನದು ಗೋಬಿ ತಂದಿದ್ದೀವಿ ಗೈಸ್ ಅಷ್ಟೇ. ಡೈರಿ ಮಿಲ್ಕ್ ತಗೊಂಡು ಧನ್ಯ ಅವಸ್ಕೊಂಡವಳು ನನಗೆ ಕೊಡಬೇಕು ಅಂತ.
ಇಲ್ಲಪ್ಪ.
ಹ್ಞೂ ಹ್ಞೂ. ಇವಾಗ ಬಂದ್ವಲ್ಲ ಗುಂಡು, ಎಲ್ಲೋ ಹೋಗ್ಬಿಟ್ಟಿದ್ರು, ಇವಾಗ ಬಂದವ್ರೆ ಬಿಡ್ತಾ ಇಲ್ಲ ಅಂತ ಬೊಗಳುತ್ತವನೆ ಅವ್ನು. ಯಾಕಂದ್ರೆ ಸ್ವಲ್ಪ ಡ್ರೈ ಆಗಬೇಕು. ಇವಾಗ ಮಳೆ ಬಂದ್ಬಿಟ್ರೆ ಆಮೇಲೆ ನೈಟ್ ಈಚೆ ಬಿಡೋಕ್ಕೂ ಆಗಲ್ಲ, ಅಲ್ಲೇ ಇರಬೇಕು.
ಅಮ್ಮ, ಒಂದು ಲೈಟ್ ತಂದಿದ್ದೀವಿ ಗೊತ್ತಾ? ಅದಕ್ಕೆ ಚಾರ್ಜ್ ಹಾಕು.
ಸ್ವಲ್ಪ ರೂಢಿ ಆಗಬೇಕು ಅವನು. ಇವಾಗ ಒಂದು ವಿಡಿಯೋ ಮಾಡ್ತಿದೀವಿ ಗೈಸ್, ಕಂಟೆಂಟ್ ವಿಡಿಯೋ.
ಮಾಮೂಲಿ ಫೋನ್ ಚಾರ್ಜ್ ಹಾಕ್ದಂಗೆ ಹೋಗಿ ಬೇಗ.
ನನ್ನ ತಮ್ಮಂದ ಚಾನ್ ಏನು ತಮ್ಮನ ಚಾನಲಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾನೆ ನೋಡಿ.
ಏನನ್ನ ಮಾತಾಡ್ತಿದ್ರೆ
ನೋಡೋಣ ಹೆಂಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಕಾನ್ಸೆಪ್ಟ್ ಎಲ್ಲ ಹೇಳಲ್ಲ, ನೀವು ಅಲ್ಲಿ ಹೋಗೇ ನೋಡಬೇಕು.
ಒಂದು ವಿಡಿಯೋ ಮಾಡ್ಬೇಕಲ್ಲ, ಆರ್ ಆರ್.
ಹ್ಞೂ ಹಾರರ್ ವಿಡಿಯೋ ಮಾಡ್ತಾ ಇದೀವಿ, ನೋಡೋಣ ಹೆಂಗ್ ಬರುತ್ತೆ ಅಂತ ಗಾಯ್ಸ್.
ಹೌದು ಗೈಸ್, ಹೌದು ಗೈಸ್.
Keep watching. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ.
ಟಾಟಾ.
Love you all, keep watching.
ಪಪ್ಪ ಇಷ್ಟೇ ಟರ್ನ್ ಆಗ್ತಿದ್ದಾರೆ.